Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಬಿಗಿನರ್ಸಿಗೆ ಸ್ಲೀವ್ ಇಡಬೇಕಾದ್ರೆ ಡೌನಿಂಗ್ ಎಷ್ಟು ಇಡಬೇಕು ಅನ್ನೋದು ತುಂಬ ಕನ್ಫ್ಯೂಷನ್ನಲ್ಲಿರ್ತಾರೆ. ಸೊ ನಾನು ಕೂಡ ಸ್ಟಾರ್ಟಿಂಗಲ್ಲಿ ಹೊಸ್ದಾಗಿ ಏನು ಕಲಿತಾ ಇದ್ದೆ ಆವಾಗ ಡೌಟ್ ಇತ್ತು, ಯಾವ ರೀತಿ ಇಲ್ಲಿ ಬಗ್ಲಲ್ಲಿ ಇಳಿಸ್ತಾರಲ್ವ ಕಂಕ್ಳು, ಸೊ ಅದು ಎಷ್ಟು ಇಳಿಸ್ಬೇಕು ಅನ್ನೋದು ಕನ್ಫ್ಯೂಷನ್ನು ಇದೇ ಇರುತ್ತೆ ಹೊಸಬ್ರಿಗೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಸ್ಲೀವ್ ಕಟ್ಟಿಂಗ್ ಮಾಡಬೇಕಾದ್ರೆ ಯಾವ ರೀತಿ ನಾವು ಲೆಕ್ಕದ ಪ್ರಕಾರ ಇಡಬೇಕು ಡೌನಿಂಗು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾನೀಗ ಯಾವುದೇ ಒಂದು ಸೈಜ್ ಆಗಲಿ, ಅಂದರೆ ಬಾಡಿ ಚೆಸ್ಟ್ ಮೆಸರ್ಮೆಂಟು 28ಇಂದ 44ವರೆಗೂ ಏನಿದೆ ಈ ಒಂದು ಸೈಜಿಗೆ ಎಷ್ಟು ಡೌನಿಂಗ್ ಇಳಿಸ್ಬೇಕು ಅನ್ನೋದನ್ನು ನಾನು ನಿಮಗಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಸ್ಟಾರ್ಟಿಂಗು 3 ಇಂಚಸ್ ಏನಿದೆ ಸ್ಲೀವು ಲೆಂತ್ ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಇದು 28 ಸೈಜಿಂದ 44 ಸೈಜ್ವರೆಗೂ 3 ಇಂಚಸ್ಸು ರೆಡಿ ಬೇಕು ಅಂದಾಗ ಯಾವ ರೀತಿ ಇಡಬೇಕು ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ಫಸ್ಟು ನೀವು ಲೆಕ್ಕದ ಪ್ರಕಾರ 3 ಇಂಚಸ್ಸು ಬೇಕು, ಮತ್ತು ಕೆಳಗಡೆ ಅರ್ಧ ಇಂಚು ಮೇಲೆ ಅರ್ಧ ಇಂಚು ಅಂತೇಳ್ಬಿಟ್ಟು ನೀವು 1 ಇಂಚು ಇಲ್ಲಿ ಆ್ಯಡ್ ಮಾಡ್ಕೋಬೇಕು. ಯಾವುದೇ ಸ್ಲೀವ್ ಕಟ್ಟಿಂಗ್ ಮಾಡಬೇಕಾದ್ರೆ ಫಸ್ಟು ರೆಡಿ ಮಾರ್ಕ್ ಮಾಡ್ಕೊಳ್ಳಿ, ಆಮೇಲೆ 1 ಇಂಚನ್ನು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಳಿ. ಯಾಕಂದರೆ ಕೆಳಗಡೆ ಹೊಲಿಯೋದಕ್ಕೆ ಅರ್ಧ ಇಂಚು ಹೋಗುತ್ತೆ, ಮೇಲೆ ಹೊಲಿಯೋದಕ್ಕೆ ಅಂತ ಅರ್ಧ ಇಂಚು ಹೋಗುತ್ತೆ. ಹಾಗಾಗಿ ಫಸ್ಟು ರೆಡಿ ತೊಗೊಳ್ಳಿ, ಆಮೇಲೆ 1 ಇಂಚು ಆ್ಯಡ್ ಮಾಡ್ಕೊಳ್ಳಿ. ಸೊ ನಾನೀಗ ಇಲ್ಲಿ 4 ಇಂಚ್ ಇಟ್ಟಿದ್ದೀನಿ. ಅದೇ ಪ್ರಕಾರ ಈ ಕಡೆ ಸೈಡು 4 ಇಂಚು ಮಾರ್ಕ್ ಮಾಡಿಕೊಂಡು ನಾವು ಲೈನನ್ನು ಹಾಕೋಬೇಕು. ಸೊ ನೀವು ಸ್ಕೇಲ್ ಸಹಾಯದಿಂದ ಅಥವಾ ಟೇಪ್ ಸಹಾಯದಿಂದ ಈ ಒಂದು ಲೈನನ್ನು ಹಾಕೋಬೇಕು ಸ್ಟ್ರೈಟಾಗಿ. ಇದಾದಮೇಲೆ ಇಲ್ಲಿ ನಮಗೆ ಡೌನಿಂಗ್ ಎಷ್ಟು ಇಡಬೇಕು ಅನ್ನೋದು ಕನ್ಫ್ಯೂಷನ್ ಇರುತ್ತೆ. ಸೊ ನಾವಿಲ್ಲಿ ಏನು ತೊಗೊಂಡಿರ್ತೀವಿ, 4 ಇಂಚು ತೊಗೊಂಡಿದ್ರೆ ನೀವು ಇಲ್ಲಿ ಅಟ್ಲೀಸ್ಟ್ 2.5 ಇಂಚವರೆಗೂ ಇಳಿಸ್ಕೋಬೇಕು. ಇದು ಸ್ಮಾಲ್, ಇದು ಕ್ಯಾಪ್ ಸ್ಲೀವ್ ಥರ ಬರೋದ್ರಿಂದ ನೀವು 2.5ವರೆಗೂ ಇಳಿಸ್ಕೊಳ್ಳಿ. ಅವಾಗ ಇಲ್ಲಿ ಅರ್ಧ ಇಂಚು ಇಲ್ಲಿ ಹೊಲಿಯೋದಕ್ಕೆ ಮತ್ತು ಇಲ್ಲಿ ಅರ್ಧ ಇಂಚು ಇಲ್ಲಿ ಹೊಲಿಯೋದಕ್ಕೆ ಹೋಗುತ್ತೆ. ಅವಾಗ ನಿಮಗೆ ಇಲ್ಲಿ ಅರ್ಧ ಇಂದ ಮುಕ್ಕಾಲು ಇಂಚವರೆಗೂ ನಿಮಗೆ ಸಿಗುತ್ತೆ. ಸೊ ಈಗ ನಾನು ಇಲ್ಲಿ 2.5 ಇಂಚು ಕಂಪಲ್ಸರಿ ಎಲ್ಲದಕ್ಕೂ 2.5 ಇಂಚು ಮಾರ್ಕ್ ಮಾಡ್ಕೊತೀನಿ. ಈಗ ಇಲ್ಲೊಂದು ಲೈನನ್ನು ಹಾಕೊಳ್ಳೋಣ. ಎಲ್ಲ ಇದು 28 ಸೈಜಿಂದ 44 ಸೈಜು ಎಷ್ಟೇ ದಪ್ಪ ಇರೋರಿಗಾದರೂ ಕೂಡ ನೀವು ಇಲ್ಲಿಂದ ಇಲ್ಲಿಗೆ 2.5 ಇಂಚನ್ನು ಇಳಿಸ್ಕೊಬೇಕು. ಸೊ ಅವರ ಒಂದು ಆರ್ಮೋಲ್ ಏನಿದೆ ಅದನ್ನು ನೀವು ಮಾರ್ಕ್ ಮಾಡ್ಕೋಬೇಕು ಈ ಒಂದು ಲೈನಿಗೆ. ನಾನೀಗ 32 ಸೈಜಿಂದು ಹೊಲಿತಾ ಇದ್ದೀನಿ. ಇಲ್ಲಿ ನಾನು 7 ಇಂಚು ಮಾರ್ಕ್ ಮಾಡಿ, ಅವ್ರದ್ದು ಆರ್ಮೋಲ್ ಎಷ್ಟಿದೆ ನೋಡ್ಕೊಳ್ಳಿ. ಆರ್ಮೋಲ್ ಚೆಕ್ ಮಾಡೋದು ಗೊತ್ತಿದೆ ಅಲ್ವಾ? ಆರ್ಮೋಲ್ ಅಂದರೆ ನೀವು ಬಾಡಿ ಮೆಜರ್ಮೆಂಟ್ ಆದರೂ ತೊಗೊಬೋದು, ಇಲ್ಲ ಅಳತೆ ಬ್ಲೌಸ್ ಪ್ರಕಾರನಾದರೂ ತೊಗೋಬೋದು. ಅಳತೆ ಬ್ಲೌಸ್ ಆದರೆ ನಿಮಗೆ ಕರೆಕ್ಟಾಗಿ ಇಲ್ಲಿ ಲೆಕ್ಕ ಸಿಕ್ಬಿಡುತ್ತೆ, ಎಷ್ಟು ಇಲ್ಲಿ ಅಳತೆ ಇದೆ ಲೆಕ್ಕ ಅವ್ರದ್ದು ಆರ್ಮೋಲ್ ಅನ್ನೋದು ಕರೆಕ್ಟಾಗಿ ಗೊತ್ತಾಗುತ್ತೆ. ಇಲ್ಲಿ ಹೊಲಿಗೆ ಏನು ಬಂದಿರುತ್ತೆ, ಇಲ್ಲಿವರೆಗೂ ಏನು ಬಂದಿರುತ್ತೆ ಅದು 8.5 ಅಂತ ಇದ್ದರೆ ನೀವು ಅದರಲ್ಲಿ ಅರ್ಧ ಮೈನಸ್ ಮಾಡಿ ಇಲ್ಲಿ ಇಡಬೇಕಾಗತ್ತೆ. ಅದೇ ಬಾಡಿ ಮೆಜರ್ಮೆಂಟಲ್ಲಿ ನಿಮಗೆ 18 ಬಂದಿದೆ ಅಂತ ಅನಿಸಿದರೆ ಅವಾಗ ನೀವು 9 9 9 18 ಅಲ್ವಾ, 9 ಪ್ಲಸ್ ನೀವು ಒಂದು 1/4 ಇಂಚು ಆ್ಯಡ್ ಮಾಡ್ಕೋಬೇಕು ಲೂಸಿಂಗಿಗೆ ಬಾಡಿ ಮೆಜರ್ಮೆಂಟ್ ತೊಗೊಂಡಾಗ. ಅದೇ ಅಳತೆ ಪ್ರಕಾರ ಇದ್ದರೆ ಅಳತೆ ಬ್ಲೌಸ್ ಪ್ರಕಾರ ನೀವಲ್ಲಿ ಅಳತೆ ತೋರಿಸಿನಲ್ಲ ಆ ಥರ ಮಾಡ್ಕೊಂಬಿಟ್ಟು ನೀವು ಇಲ್ಲಿ ಇಡಬೇಕಾದ್ರೆ ಅಲ್ಲಿ 8.5 ಬಂದಿತ್ತು ಅಂದರೆ ನೀವು 8ನ್ನ ಇಡಬೇಕಾಗತ್ತೆ. ಸೊ ನಾನಿಲ್ಲಿ 7.5 ಇಂಚು ಆರ್ಮೋಲ್ ಇರೋದ್ರಿಂದ ಇಲ್ಲಿ 7 ಇಂಚು ಇಡ್ತಾ ಇದ್ದೀನಿ. ಸೊ ಈಗ ನಾವಿಲ್ಲೇನು 2.5 ಇಂಚು ಮಾರ್ಕ್ ಮಾಡಿದ್ದೀವಲ್ವ, ಅದನ್ನು ನಾವಿಲ್ಲಿ ಇದು ಸೇರಿಸ್ಬೇಕು, ಈ ರೀತಿ ಶೇಪ್ ಕೊಡಬೇಕು. ಈ ರೀತಿ ನೋಡಿ, ಈ ರೀತಿ ಶೇಪ್ ಕೊಟ್ಟಾಗ ಚೂರು ಕೆಳಗಡೆ ನೀವು ಈ ರೀತಿ ಹೋಗ್ಬೇಕಾಗುತ್ತೆ. ಇದು ಎಲ್ಲ ಇದು ಮೆಜರ್ಮೆಂಟ್ ಏನಿದೆ ಚೆಸ್ಟ್ ಮೆಜರ್ಮೆಂಟ್ ಸ್ಲೀವ್ ಇಡಬೇಕಾದ್ರೆ ನೀವು ಈ ಒಂದು ಮೆಥಡನ್ನ ಫಾಲೋ ಮಾಡಿ ಕರೆಕ್ಟಾಗಿ ನೀವು 2.5 ಇಲ್ಲಿಂದ ಇಳಿಸ್ಕೊಬೇಕು, ಮೇಲಿಂದ ಇಳಿಸ್ಕೊಬೇಕು. ಇಲ್ಲೇನು ಶೇಪ್ ಕೊಡ್ತೀವಲ್ವ ಇಲ್ಲಿಂದ ನೀವು 2.5 ಇಳಿಸ್ಕೊಬೇಕು. ಅರ್ಧ ಇಂಚಲ್ಲಿ ಹೋಗುತ್ತೆ, ಅರ್ಧ ಇಂಚು ಸೀವಿಂಗ್ಸಿಗೆ ಅಂತ ಹೋದಾಗ ನಿಮಗೆ ಇಲ್ಲಿ ಅರ್ಧ ಇಂಚು ಸಿಗುತ್ತೆ. ನೋಡಿ ಇಲ್ಲಿ ಒಂದು ಆರ್ಮ್ ರೌಂಡು 5.5, ಯಾಕಂದರೆ ಇಲ್ಲಿಂದ ಇಲ್ಲಿಗೆ ಯಾವಾಗಲೂ 3/4 ಇಂಚು ಅಥವಾ ಅರ್ಧ ಇಂಚು ಕಡಿಮೆ ಬರುತ್ತೆ ಈ ಪಾಯಿಂಟಿಂದ ಈ ಪಾಯಿಂಟಿಗೆ. ಸೊ ನೋಡಿ ನೀವು 2.5 ಇಳಿಸ್ಕೊಂಡಾಗ ಸೊ ನಿಮಗೆ ಇಲ್ಲಿ ಹೊಲಿಗೆ ಅನ್ನೋದು ಇಲ್ಲಿ ಬರುತ್ತೆ, ಮತ್ತು ಇದು ಕೂಡ ಹೊಲಿಗೆ ಅನ್ನೋದು ಇಲ್ಲಿ ಬಂದಿರುತ್ತೆ. ಸೊ ನಿಮಗೆ ಅವಾಗ ಇಷ್ಟು ಜಾಸ್ತಿ ಸಿಕ್ಕೇ ಸಿಗುತ್ತೆ ನೋಡಿ, 1 ಇಂಚಾದರೂ ಸಿಗುತ್ತೆ ನಿಮಗೆ. ಯಾಕಂದರೆ ಇದು ಕ್ರಾಸ್, ನಾವು ಹೊಲಿಗೆ ಹಾಕ್ಬೇಕಾದ್ರೆ ಅಲ್ಲಿ ಕ್ರಾಸಾಗೆ ಹಾಕಿರ್ತೀವಿ. ಇಲ್ಲೂ ಕೂಡ ನಿಮಗೆ ಮಾರ್ಜಿನ್ ಎಷ್ಟಾದರೂ ನೀವು ಬಿಡ್ಕೋಬೋದು, 2ಆದರೂ ಬಿಡ್ಕೋಬೋದು, 1.5ಆದರೂ ಬಿಡ್ಕೋಬೋದು. ಸೊ ಇಲ್ಲಿ ಈ ರೀತಿ ಹೊಲಿಗೆ ಅನ್ನೋದು ಇಲ್ಲಿ ಬಂದಾಗ ನಿಮಗೆ ಬಟ್ಟೆ ಸಿಗೋದು ಇಲ್ಲಿ. ಸೊ ಇಲ್ಲಿ 1 ಇಂಚು 3/4 ಇಂಚಾದರೂ ನಿಮಗೆ ಸಿಕ್ಕೇ ಸಿಗುತ್ತೆ. ಹಾಗಾಗಿ 3 ಇಂಚು ಸ್ಲೀವ್ ರೆಡಿ ಏನು ಇಟ್ಕೊತೀರ, 2.5 ಇಂಚು ಕಂಪಲ್ಸರಿ ನೀವು ಇಳಿಸ್ಲೇಬೇಕು ಎಲ್ಲ ಸೈಜ್ ಅವರಿಗೂ. ಈಗ ನಾನು ನೆಕ್ಸ್ಟು 4 ಇಂಚು ಏನು ಇದೆ ಅದಕ್ಕೆ ನಾನು ಹೇಳ್ಕೊಡ್ತಾ ಇದ್ದೀನಿ ಈಗ. ಸೊ ನೀವು ರೆಡಿ 4 ಇಂಚು ಬೇಕು ಅಂದಾಗ ಇಲ್ಲಿ ಇಟ್ಬಿಟ್ಟು ಇದಕ್ಕೆ 1 ಇಂಚು ಎಕ್ಸ್ಟ್ರಾನ ಆ್ಯಡ್ ಮಾಡ್ಕೋಬೇಕು. ಸೊ ನೀವು 4 ಇಂಚು ಮೇಲೆ, 4 ಇಂಚಿಂದ 7 ಇಂಚವರೆಗೂ ಸ್ಲೀವ್ ಇಡೋದಾದರೆ ನೀವು ಡೌನಿಂಗ್ ಏನಿದೆ ಅದನ್ನು ಕಂಪಲ್ಸರಿ ನೀವು 3 ಇಂಚ್ ಇಟ್ಟರೆ ಸಾಕಾಗತ್ತೆ. 28 ಸೈಜಿಂದ 44 ಸೈಜ್ವರೆಗೂ ನೀವು ಅಷ್ಟು ಇಡ್ಬೋದು, 3 ಇಂಚ್ವರೆಗೂ. ಅಕಸ್ಮಾತ್ ತುಂಬ ಹೆವಿ ಇದ್ದಾರೆ ಮತ್ತು ಆರ್ಮೋಲ್ ಸ್ವಲ್ಪ ಜಾಸ್ತಿ ಇದೆ ಅನ್ನೋದಾದರೆ ನೀವು 3.25 ಇಂಚ್ವರೆಗೂ ತೊಗೋಬೋದು ಫ್ರೆಂಡ್ಸ್. ನೆಕ್ಸ್ಟು ಸ್ಲೀವ್ ಶೇಪ್ ಕೊಡೋದೆಲ್ಲ ಮಾಮೂಲಿ ಏನು 3 ಇಂಚು ಸ್ಲೀವಿಗೆ ಕೊಟ್ಟಲ್ಲ ಅದೇ ರೀತಿ ಕೊಡಬೇಕಾಗತ್ತೆ. 2.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಡೌನಿಂಗ್ ಏನಿದೆ ಅದನ್ನು ಮಾರ್ಕ್ ಮಾಡಿಕೊಂಡು ನೀವು ಲೈನನ್ನು ಹಾಕಿಬಿಟ್ಟು ನೀವು ಆರ್ಮೋಲ್ ಮಾರ್ಕಿಂಗ್ ಮಾಡಿ ಶೇಪ್ ಅನ್ನೋದನ್ನು ಎಲ್ಲ ಸ್ಲೀವ್ಗೆ ಯಾವ ರೀತಿ ಕೊಡ್ತೀವೋ ಅದೇ ರೀತಿ ಕೊಡಬೇಕು. ಇಲ್ಲಿ ನಾನು ಡೌನಿಂಗ್ ಬಗ್ಗೆ ಡೌಟ್ ಇರೋದ್ರಿಂದ ಡೌನಿಂಗ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗೊತ್ತಾಯ್ತಲ್ವ? 4 ಇಂಚಿಂದ 7 ಇಂಚು ರೆಡಿ ಸ್ಲೀವ್ ಇಡಬೇಕಾದ್ರೆ ನೀವು 3 ಇಂಚು ಇಳಿಸ್ಕೊಳ್ಳಿ. ಅಕಸ್ಮಾತ್ ಹೆವಿ ಚೆಸ್ಟ್ ಇರೋರಿಗೆ 3.25 ಇಂಚುವರೆಗೂ ಇಳಿಸ್ಕೊಂಡ್ರೆ ಸಾಕಾಗತ್ತೆ ಫ್ರೆಂಡ್ಸ್. ನೆಕ್ಸ್ಟು ನಾನಿಲ್ಲಿ 9 ಇಂಚು ಅಂದರೆ 8 ಇಂಚು, 9 ಇಂಚು, 10 ಇಂಚು, 11 ಇಂಚಿಂದ 22 ಇಂಚ್ವರೆಗೂ ಸ್ಲೀವ್ ಉದ್ದ ಏನು ಇಡ್ತೀರಾ, ಸೊ ಅಲ್ಲಿವರೆಗೂ ಯಾವ ರೀತಿ ಆರ್ಮ್ ಡೌನ್ ಇಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನೀಗ ಇಲ್ಲಿ 9 ಇಂಚು, 10 ಇಂಚು ಈ ರೀತಿ ಸಾಮಾನ್ಯವಾಗಿ ತೋಳು ಇಡ್ತಾರೆ ಸ್ಲೀವು, ಹಾಗಾಗಿ ಅದಕ್ಕೆ ಯಾವ ರೀತಿ ಡೌನಿಂಗ್ ಇಳಿಸೋದು ಅಂತ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲೂ ಕೂಡ ಚೆಸ್ಟ್ ಮೆಜರ್ಮೆಂಟ್ ಏನಿದೆ ಅಪ್ಪರ್ ಚೆಸ್ಟ್ ಅದಕ್ಕೆ ತಕ್ಕನ ಹಾಗೆ ನಾವು ಲೆಕ್ಕನ ಮಾಡಿಬಿಟ್ಟು ಡೌನಿಂಗ್ ಅನ್ನೋದು ಇಡಬೇಕಾಗತ್ತೆ. 8 ಇಂಚಿಂದ ಏನಿದೆ ರೆಡಿ ಸ್ಲೀವು ಅಲ್ಲಿಂದ 22 ಇಂಚು ಸ್ಲೀವ್ವರೆಗೂ ನೀವು ಲೆಕ್ಕದ ಪ್ರಕಾರನ ಇಡಬೇಕು. ನಾನಿಲ್ಲಿ 9 ಇಂಚು ಏನಿದೆ ಸ್ಲೀವು ಅದನ್ನು ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ 8 ಇಂಚಿಂದ 22 ಇಂಚು ನಿಮ್ಮ ರಿಸ್ಟ್ ಏನಿದೆ ಅಲ್ಲಿವರೆಗೂ ಅಳತೆ ಏನಿದೆ ಎಲ್ಲದಕ್ಕೂ ಸೇಮ್ ಲೆಕ್ಕ ಬರುತ್ತೆ. ಇಲ್ಲಿ ಲೆಕ್ಕ ಮಾಡೋದು ಕಲಿತ್ರೆ ಸಾಕು, ನೀವು ಆರಾಮಾಗಿ ಡೌನಿಂಗ್ ಅನ್ನೋದನ್ನು ಇಟ್ಬಿಟ್ಟು ಸ್ಲೀವ್ ಅನ್ನೋದನ್ನು ಕಟ್ಟಿಂಗ್ ಮಾಡ್ಬೋದು. ನಾನಿಲ್ಲಿ ನಿಮಗೆ ಲೆಕ್ಕ ಮಾಡಿ ತೋರಿಸ್ತೀನಿ. ಈಗ ನಾನೀಗ 36 ಚೆಸ್ಟ್ ಏನಿದೆ ಅದನ್ನು ಮೆಜರ್ಮೆಂಟ್ ಪ್ರಕಾರ ಲೆಕ್ಕ ಮಾಡ್ತಾಯಿದ್ದೀನಿ. 36ಗೆ 10ರಿಂದ ಡಿವೈಡೆಡ್ ಮಾಡಬೇಕು. ಪ್ರತಿಯೊಂದು ಚೆಸ್ಟ್ ಮೆಜರ್ಮೆಂಟಿಗೂ 10ರಿಂದ ಡಿವೈಡೆಡ್ ಮಾಡಬೇಕು. ಸೊ ಇಲ್ಲಿ 3.6 ಬರುತ್ತೆ 36ಗೆ. ಆವಾಗ ನೀವು 3.5 ಇಂಚು ಇಡಬೇಕಾಗತ್ತೆ. 3.6ಗೆ ನಿಯರೆಸ್ಟ್ ಅಂದರೆ 3.5 ಅಷ್ಟು ಇಟ್ಟರೆ ಸಾಕು. ಮತ್ತು 32 ಇಂಚಿಗೂ ಇಲ್ಲಿ 3.2 ಅಂತ ಬರ್ತಾ ಇದೆ, 3 ಕಾಲು ಇಟ್ಟರೆ ಸಾಕು. ಈಗ 30ಕ್ಕೆ 3 ಅಂತ ಬರ್ತಾ ಇದೆ, ಡೌನಿಂಗು 3 ಅಂತ ಇಟ್ಟರೆ ಸಾಕು. ಅದೇ ರೀತಿ 28ಗೆ ಡಿವೈಡೆಡ್ ಬೈ 10 ಮಾಡಿದಾಗ 2.8 ಅಂತ ಬರುತ್ತೆ. ಸೊ ನೀವು 2.8 ಬದಲು 3 ಅಂತಲೇ ಇಟ್ಟರು ನಡೆಯುತ್ತೆ ಫ್ರೆಂಡ್ಸ್. ಸೊ 28ಇಂದ 44ವರೆಗೂ ಇದೇ ರೀತಿ ನೀವು ಮೆಜರ್ಮೆಂಟ್ ಏನು ಬರುತ್ತೆ ಅದನ್ನು ಡಿವೈಡೆಡ್ ಬೈ 10 ಮಾಡಿದಾಗ ಎಷ್ಟು ಬರುತ್ತೆ ಅದನ್ನು ಡೌನಿಂಗ್ ಅಂತ ಕನ್ಸಿಡರ್ ಮಾಡಬೇಕು. ನೀವು ಅಷ್ಟು ನಿಯರೆಸ್ಟ್ ಯಾವುದಿದೆ 2.8 ಬಂದರೆ 3 ಇಡಬೇಕು, 3.6 ಅಂತ ಬಂದರೆ 3.5 ಅಂತ ಕನ್ಸಿಡರ್ ಮಾಡಿ ಇಡಬೇಕು. ಸೊ ಮಿನಿಮಮ್ಮು 3.5 ಅನ್ನೋದು ಬಂದೇ ಬರುತ್ತೆ ಇಲ್ಲಿ. 38 ಚೆಸ್ಟಿಂದ ನೀವು 4 ಇಂಚು ಇಡ್ಬೋದು ಬೇಕಿದ್ರೆ. 38ಲ್ಲೂ ಆರ್ಮೋಲು ವೇರಿಯೇಷನ್ ಆಗುತ್ತೆ, ನೋಡಿಕೊಂಡು ಇಡಬೇಕು. ಇಲ್ಲಿ 38 ಅವರಿಗೆ 3.8 ಬಂದಿದೆ. ಸೊ ನೀವು 4ಇಂದ ಇಡ್ಬೋದು. ಅದೇ ರೀತಿ 44ಗೂ ಜಾಸ್ತಿ ಬರುತ್ತೆ, ಅದು 4.5ವರೆಗೂ ನೀವು ಇಡ್ಬೋದು. ತುಂಬ ದಪ್ಪ, ಹೆವಿ ದಪ್ಪ ಇರೋರಿಗೆ 4.5ವರೆಗೂ ನೀವು ಡೌನಿಂಗ್ ಅನ್ನೋದು ಇಡ್ಬೋದು ಫ್ರೆಂಡ್ಸ್. ಪ್ರತಿಯೊಂದಕ್ಕೂ ನೀವು ಲೆಕ್ಕ ಮಾಡಿಕೊಂಡು ಅದೇನು ಬರುತ್ತೆ ಅದನ್ನು ಚಾರ್ಟ್ ಪ್ರಕಾರ ನೀವು ಬರೆದು ಇಟ್ಕೊಂಡ್ರೆ ನೀವು ನೋಡಿಕೊಂಡು ಮಾರ್ಕ್ ಮಾಡ್ಬೇಕಾದ್ರೆ ಚಾರ್ಟ್ ನೋಡಿಬಿಟ್ಟು ಈಸಿಯಾಗಿ ಮಾರ್ಕ್ ಮಾಡಿ ಕಟ್ ಮಾಡ್ಬೋದು, ಈಸಿಯಾಗಿರುತ್ತೆ. ಸೊ ನಾನಿಲ್ಲಿ ನಿಮಗೆ ಅರ್ಥ ಆಗಲಿ ಅಂತ ಎಲ್ಲದೂ ಕೂಡ ಚೆಸ್ಟು ಏನಿದೆ ಅದನ್ನು ಲೆಕ್ಕ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನಾನೀಗ ಅಲ್ಲಿ ಏನು ಮಾರ್ಕ್ ಮಾಡಿದ್ದೀನಿ ಶೀಟಲ್ಲಿ, ಅಲ್ಲಿ 36 ನಾನು ಇದು ಬರೀತಾ ಇರೋದು ಸ್ಲೀವ್ ಡೌನಿಂಗು. ಇಲ್ಲಿ 3.6 ಬಂದಿದೆ, ಹಾಗಾಗಿ 3.5 ಇಂಚ್ ಇಟ್ಟರೆ ಸಾಕು. 3.5 ಇಂಚು ಡೌನಿಂಗ್ ಮಾಡಿಬಿಟ್ಟು ಆ್ಯಸ್ it is ನಾವು ಶಾರ್ಟ್ ಸ್ಲೀವ್ ಹೇಗೆ ಕಟ್ ಮಾಡಿದ್ವೋ ಅದೇ ರೀತಿ ಮಾರ್ಕ್ ಮಾಡಬೇಕು. ಇಲ್ಲೂ ಕೂಡ 2.5 ಇಂಚಿಗೆ ಮಾರ್ಕನ್ನು ಮಾಡ್ಕೋಬೇಕು. ನೆಕ್ಸ್ಟ್ ಅಲ್ಲಿ ಆರ್ಮೋಲ್ ಅವ್ರದ್ದು ಎಷ್ಟು ಬಂದಿದೆ ಅಷ್ಟನ್ನು ನಾವು ಇಡಬೇಕಾಗತ್ತೆ. ಇಲ್ಲಿ 8.5 ಇಂಚು ಬಂದರೆ ಅರ್ಧ ಇಂಚು ಮೈನಸ್ ಮಾಡಿ 8 ಇಂಚು ಇಡಬೇಕು. ಇಲ್ಲ ಅಲ್ಲಿ 20 ಬಂತು ಅಂದರೆ ಅರ್ಧ ಮಾಡಬೇಕು, 10 ಅದರಲ್ಲಿ ಮೈನಸ್ ಅರ್ಧ ಮಾಡಿದರೆ 9.5 ಬರುತ್ತೆ, 9.5 ಇಡಬೇಕು. ಆ ರೀತಿ ಆರ್ಮೋಲ್ ಎಷ್ಟು ಬರುತ್ತೋ ಅಲ್ಲಿ ಅರ್ಧ ಇಂಚು ಮೈನಸ್ ಮಾಡಿ ಬಂದಿದ್ದು ಎಷ್ಟು ಅಂತ ನೋಡಿ ಅಲ್ಲಿ ಇಡಬೇಕು ಫ್ರೆಂಡ್ಸ್. ನೆಕ್ಸ್ಟ್ ನಾವು ಶೇಪ್ ಏನಿದೆ 2.5 ಮಾರ್ಕ್ ಮಾಡಿಕೊಂಡು ಶೇಪ್ ಅನ್ನೋದನ್ನು ಆ ಪಾಯಿಂಟ್ ಎಲ್ಲಿ ಬಂದಿರುತ್ತೋ ಅಲ್ಲಿವರೆಗೂ ನೀವು ಶೇಪು ಫ್ರೀ ಹ್ಯಾಂಡಾಗಿ ನೀವು ಬರಿಬೋದು. ಈ ರೀತಿ ಕೆಳಗಡೆ ಕಾಲು ಇಂಚು ಡೌನಿಂಗ್ ತೊಗೊಬೇಕು ಮತ್ತೆ, ಯಾಕಂದರೆ ಅದು ಎಳ್ದಂಗೆ ಆಗುತ್ತೆ ಇಲ್ಲಾಂದರೆ. ಹಾಗಾಗಿ ಆಮೇಲೆ ಆರ್ಮ್ ರೌಂಡು ಅಷ್ಟೇ 9 ಇಂಚಿಗೆ ಒಂದು ರೀತಿ ಇರುತ್ತೆ, 8 ಇಂಚಿಗೆ ಒಂದು ಇರುತ್ತೆ ಆರ್ಮ್ ರೌಂಡು. ಯಾಕಂದರೆ ಸ್ವಲ್ಪ ದಪ್ಪ ಇರೋರು, ಮಸಲ್ಸ್ ಇರೋರು ಸ್ವಲ್ಪ ವೇರಿಯೇಷನ್ ಆಗ್ತಾ ಇರುತ್ತೆ. ಹಾಗಾಗಿ ನೀವು ಅಲ್ಲಿ ಅಳತೆ ತೊಗೊಂಡಿರ್ಬೇಕು, ಅವ್ರದ್ದು ತೊಗೊಂಡ್ಬಿಟ್ಟು ಎಷ್ಟು ಬರುತ್ತೆ ಅಂತ ನೋಡಿಕೊಂಡೆ ನೀವು ಇಡಬೇಕು. ಅವ್ರಿಗೆ ಕೇಳಬೇಕು ಎಷ್ಟು ಇಂಚು ಸ್ಲೀವ್ ಇಡಬೇಕು ಅಂತ ಕೇಳಿ, 8 ಇಂಚಿದ್ರೆ ಅಲ್ಲಿ 8 ಇಂಚಿಗೆ ಅವ್ರದ್ದು ಆರ್ಮ್ ರೌಂಡ್ ಎಷ್ಟು ಬರುತ್ತೆ ಅಂತ ಬರೆದು ಇಟ್ಕೊಂಡ್ರೆ ನೀವು ಇಲ್ಲಿ ಕಟ್ಟಿಂಗ್ ಮಾಡೋದಕ್ಕೆ ಈಸಿ ಆಗುತ್ತೆ. ಅದರ ಅರ್ಧ ನೀವು ಮಾರ್ಕ್ ಮಾಡಿದರೆ ಆಯಿತು. ಮಾರ್ಜಿನ್ ನೀವು ಎಷ್ಟಾದರೂ ಇಟ್ಕೊಬೋದು.
ಸೊ ಈ ರೀತಿ ಸ್ಲೀವ್ ಡೌನಿಂಗ್ ಅನ್ನೋದು ಮಾರ್ಕ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ ನಿಮಗೆ. ತುಂಬ ಈ ಸುಲಭ ಈಸಿ ಮೆಥಡು. ಯಾಕಂದರೆ ಶಾರ್ಟಿಗೆ ನೀವು 2.5, ಎಲ್ಲದಕ್ಕೂ 2.5 ಇಡಿ ಡೌನಿಂಗ್ ಅನ್ನೋದು. ಅದೇ 7 ಇಂಚ್ವರೆಗೂ ಅಂದರೆ 4 ಇಂಚಿಂದ 7 ಇಂಚ್ವರೆಗೂ ನೀವು 3 3 ಕಾಲಿಟ್ಟರೆ ಸಾಕಾಗತ್ತೆ. 40 ಇಂಚಿಂದ 44ವರೆಗೂ 3 ಕಾಲಿಡಿ. ಮತ್ತು ಇದು 28ರಿಂದ 38ವರೆಗೂ ನೀವು 3 ಇಟ್ಟರೆ ಸಾಕಾಗತ್ತೆ. ಇದನ್ನು ಲೆಕ್ಕದ ಪ್ರಕಾರನೇ ಇಡಬೇಕು. 9 8 9 10ರಿಂದ 22 ಇಂಚ್ವರೆಗೂ ನೀವು ಇದೇ ಪ್ರಕಾರನೇ ಲೆಕ್ಕ ಮಾಡ್ಕೊಂಡು ಇಟ್ಟರೆ ಆಗುತ್ತೆ ಫ್ರೆಂಡ್ಸ್. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.